ले भाग ये देखते है पकड़ बटे पर जड़ा जड़ा ಈ ಕಾರ್ಖಾನೆಗೆ ಬೇಸು ರಾ ಮೆಟೀರಿಯಲ್ ನೀವೇ ಕೊಟ್ಟಿದ್ದೀರಿ ನೀವೇ ಬೇಸು ನೀವು ಚೆನ್ನಾಗಿ ನಮ್ಗೆ ಸಪ್ಲೈ ಮಾಡಿದ್ನಾದ ಈ ಫ್ಯಾಕ್ಟ್ರಿ ಡೆವಲಪ್ಮೆಂಟ್ ಆಗಿದೆ ಫ್ಯೂಚರ್ಲ ಇಷ್ಟು ವರ್ಷ ಲಾಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಇಲ್ಲಿ ಫ್ಯಾಕ್ಟ್ರಿ ಚೆನ್ನಾಗಿ ರನ್ ಆಗಿದೆ ಸೊ ಇನ್ ಫ್ಯೂಚರ್ಲಿಯು ಚೆನ್ನಾಗಿ ರನ್ ಆಗಬೇಕು ಅದಕ್ಕೆ ನಿಮ್ಮ ಸಪೋರ್ಟೇ ಮೇನಾಗಿ ನಮ್ಗೆ ಇರಬೇಕು ಈ ಟೈಮಲ್ಲಿ ನಿಮ್ದೆಲ್ಲ ರೆಕ್ವೆಸ್ಟ್ ಮಾಡಿದ್ದೀವಿ ರೈತರ ಸಂಘ ನೀವೇ பாலே டப் ஜாஸ்தி மாச்சரில் போட கேள்வி தன்யவா நான் பேசிக்காக இன்ஜினியரிங் முமேல இந்த சுகர் இன்ஜினியரிங் கோர்ஸ் கம்ப்ளீட் மாட்டி இயர்ஸ் பேக்கு புனே ஆமேல நான் சுமார் சுகர் ஃபாக்ட்ரி தமிழ்நாடில் ஒரு ஆறு ஐந்து ஏழு சுகர் ஃபாக்ட்ரீல கலச மாட்டோம் எல்லாம் இன்ஜினியரிங் டிபார்ட்மெண்ட்டில் கலச மாட்ட ஆமேல கர்நாடகல்லே ಬನ್ನಾರಿಮ್ಮ ಕೊಲೆಗಲ್ ಶುಗರ್ ಫ್ಯಾಕ್ಟ್ರಿ ಹನ್ನೊಂದು ವರ್ಷ ಫ್ಯಾಕ್ಟ್ರಿ ಮ್ಯಾನೇಜರ ಕೆಲಸ ಮಾಡಿದ್ದೀವಿ ಆಫ್ಟರ್ ದಟ್ ಅವರು ಒಂದು ವರ್ಷ ಕೆ ಪಿ ಆರ್ ಶುಗರ್ ಕಲಬುರಗಿ ಅಲ್ಲಿ ಕೆಲಸ ಮಾಡಿಟ್ಟು ಇಲ್ಲಿ ಒಂದು ಜಾಯಿನ್ ಮಾಡಿದೆ ಇಲ್ಲಿ ಫ್ಯಾಕ್ಟ್ರಿ ಹೆಡ್ಡ ಜಾಯಿನ್ ಮಾಡಿದ್ವಿ ಎಸ್ ಸಾರ್ ಅವರು ಏನು ಮಾಡಿದಾರೋ ಆ ರೂಟ್ಲಿ ನಾನು ಬರಬೇಕನ್ನ ಈ ಟೈಮಲ್ಲಿ ಹೇಳ್ತೀವಿ ಸಾರು ಒಳ್ಳೆಯಾಗಿ ಚೆನ್ನಾಗಿ ಲಾಸ್ಟ್ ಏಯ್ಟ್ ಇಯರ್ಸ್ ಈ ಫ್ಯಾಕ್ಟ್ರಿ ಚೆನ್ನಾಗಿ ನೇಮ್ ಬರೆದು ಹೆಸರು ಬರ್ತನಾ ಅದಕ್ಕೆ ಸರ್ ಮುಖ್ಯ ಕಾರಣ ಸೊ ಸೇಮ್ ವೇ ನಾವು ಈ ಫ್ಯಾಕ್ಟ್ರಿ ನಡ್ತೀವಿ ಈ ಟೈಮಲ್ಲಿ ಹೆಲ್ಪ್ ಥ್ಯಾಂಕ್ ಯು ಧನ್ಯವಾದಗಳು ಕೃಷಿ ಉತ್ಪನ್ನ ವಸ್ತುಗಳೇ ಮೂವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂದರೆ ಲೇಬರ್ ಚಾರ್ಜು ಐನೂರು ಪರ್ಸೆಂಟ್ ಜಾಸ್ತಿ ಆಗಿದೆ ಈ ವೇರಿಯೇಷನ್ ಅದಲ್ಲ ಅದರಿಂದವ ರೈತರಿಗೆ ಲಾಭ ಅನ್ನೋದಕ್ಕಿಂತಲೂ ಖರ್ಚು ಮಾಡಿದ್ದ ಹಣ ಬರೋದು ಕಷ್ಟ ಆಗಿದೆ ಅಂಥದ್ರೊಳಗೆ ತುಂಬ ಗಂಭೀರವಾದಂಥ ಸಮಸ್ಯೆಯಲ್ಲಿ ರೈತರು ಕೆಲಸ ಮಾಡ್ತಾರೆ ಈಗ ಆಹಾರ ಆಹಾರ ಉತ್ಪಾದನೆಗಳು ತುಂಬ ಖರ್ಚು ಜಾಸ್ತಿ ಆಗಿರೋದ್ರಿಂದ ರೈತರು ಬೆಳೆಗೆ ಪರೋಕ್ಷವಾಗಿ ಕಮರ್ಷಿಯಲ್ ಗ್ಲ್ಯಾಂಟೇಷನ್ ಕ್ರಾಪ್ಗೆ ಹೋಗೋಕ್ಕೆ ಹೋಗೋ ಪ್ರಯತ್ನ ಇದ್ದಾರೆ ಅದನ್ನು ಮನಸ್ಥಿತಿ ನಿಮ್ಮ ಕಾರ್ಖಾನೆಯವರು ಈಗ ಬರುವಂಥವರು ಅದನ್ನು ಯೋಚನೆ ಮಾಡಿ ಮತ್ತು ರೈತರಿಗೆ ಹೆಚ್ಚು ಲಾಭ ಬರಂಗೆ ನಾವು ಮತ್ತು ಆಹಾರ ಪದಾರ್ಥ ಬಿಟ್ಟು ಬೇರೆ ಕಮಕಿ ಹೋಗ್ದಂಗೆ ತಡಿಬೇಕು ಅಂದರೆ ಆಗ ರೈತರಿಗೆ ಲಾಭದಾಯಕವಾದಂಥ ಹೊಸ ಸಿಸ್ಟಮನ್ನು ನೀವು ಅಳವಡಿಸ್ಕೊಂಡು ಕೆಲಸ ಮಾಡಿದರೆ ಕಾರ್ಖಾನೆಗೆ ಕಬ್ಬು ನಿರಂತರವಾಗಿ ಏನು ತೊಂದರೆ ಆಗೋದಿಲ್ಲ ಅಕಸ್ಮಾತ್ ನೀವು ಅದು ಬಿಟ್ಬಿಟ್ಟು ಕಾರ್ ರೈತರು ಬೆಳೆದೇ ಬೆಳೀತಾರೆ ತಂದೆ ಕೊಟ್ಟೆ ಕೊಡ್ತಾರೆ ಅನ್ನೋ ಭಾವನೆ ನಿಮ್ಮಲ್ಲಿ ಏನಾರು ಇದ್ರೆ ಅದು ಸುಳ್ಳು ಯಾಕೆಂದರೆ ರೈತರು ಹೊಸ ಹೊಸ ವಿಚಾರ ಅವರು ಅನ್ವೇಷಣೆ ಮಾಡ್ಕೊಂಡು ಹೊರಗಡೆ ಹೋಯ್ತಾ ಇರ್ತಾರೆ ಆಗ ಪ್ಲ್ಯಾಂಟೇಷನ್ ಕ್ರಾಪ್ ಆದಮೇಲೆ ಅದು ಯಾವುದೇ ಕಾರಣಕ್ಕೂ ಕೃಷಿ ಮಾ ಆಹಾರ ಪದಾರ್ಥ ಬೆಳೆಯುವಂಥದ್ದು ಮತ್ತು ಕುಡು ಬೆಳೆಯಂಥ ಜಾಗ ಪೂರ್ಣ ಕಮ್ಮಿ ಆಗ್ತಾ ಹೋಗ್ತದೆ ಆಗ ಆಗ ಮತ್ತು ಕಾರ್ಖಾನೆ ನಡೆಸೋದು ತುಂಬ ಕಷ್ಟ ಆಗುತ್ತೆ ಉಳ್ಕೊಳ್ಳೋದು ಇಲ್ಲ ಯಾಕೆಂದರೆ ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಚಳುವಳಿ ಮಾಡುವಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಈ ಕಾರ್ಖಾನೆಯಲ್ಲಿ ಯಾವ ಚಿನ್ನ ಹೆಚ್ಚು ಐದಾರು ವರ್ಷ ಚಳವಳಿಯೇ ಮಾಡಿದ್ದೀವಿ ಅದು ಚಳುವಳಿ ಚಳವಳಿ ಕೊಟ್ಟಿದ್ದೀವಿ ಯಾಕೆ ಅಂದರೆ ರೈತರನ್ನ ಕರೆದು ಆ ಸಮಯದಲ್ಲಿ ಕೂತು ಮಾತಾಡಿ ಒಂದು ನೀರು ರೇಟ್ ದರ ನಿಗದಿ ಮಾಡಿ ನೀವು ಇಟ್ಕೊಡ್ತೀವಿ ಆಮೇಲೆ ಟೈಮು ತಗೊಂಡು ನಮ್ಮೆಲ್ಲ ಹರಿಯರ್ಸ್ ಎಲ್ಲನೂ ಒಂದು ತಿಂಗಳಲ್ಲಿ ಕಾರ್ಖಾನೆ ಮುಗಿತಿದ್ದಂಗೆ ಒಂದು ತಿಂಗಳಲ್ಲಿ ಎಲ್ಲ ಪೇಮೆಂಟ್ ಮಾಡ್ತೀವಿ ಅಂತ ಒಂದು ರೂಪಾಯಿ ಇಟ್ಕೊಳ್ದಂಗೆ ಈ ಕಾರ್ಖಾನೆ ನನಗೆ ಕೊಟ್ಟಿರೋದ್ರಿಂದ ಈ ಕಾರ್ಖಾನೆ ಆಡಳಿತ ನಡೆಸಿರೋ ಎಲ್ಲ ರವಿ ರೆಡ್ಡಿ ಅವ್ರಿಗೂ ಗೊತ್ತಿಲ್ಲ ನಾನು ರವಿ ರೆಡ್ಡಿಯವರು ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಾಗ ಇಡೀ ನಮ್ಮ ಫ್ಯಾಂಕ್ ಇಡೀ ಇಪ್ಪತ್ತೊಂದು ಸಾವಿರ ಏನು ರೈತರಿದ್ದೋ ನಾನು ಅದನ್ನೇ ಇಷ್ಟ ಆಗಿದ್ದೀನಿ ಏಕೆ ಅಂತ ಅಂದರೆ ಅವ್ರ ಬಂದಾಗ ಅವ್ರು ತಗೊಂಡಂಥ ಕಠಿಣ ಕ್ರಮ ಕೊಡ್ತೀವಿ ನಮಗೆ ಗೊತ್ತಿಲ್ಲ ಸರ್ವ ಸಾಮಾನ್ಯ ಇಷ್ಟೊತ್ತಿಂದ ಇಡೀ ಇಪ್ಪತ್ತೊಂದು ಸಾವಿರ ರೈತರ ನಾನು ಅದನ್ನೇ ವೈಯಕ್ತಿಕವಾಗಿ ಅವರನ್ನು ದ್ವೇಷ ಮಾಡ್ತಿದ್ದೆ ಕೆಲವ ದಿವಸ ದಿನಗಳ ನಂತರ ಅವರ

ನಮ್ಮ ರವಿ ರೆಡ್ಡಿ ಸಾಹ್ಯರು ಒಂದೇ ಒಂದು ಮಾಡಿ ಏನು ಮಾಡಿದ್ರು ಕುಮಾರ್ ಅವರಿಗೆ ಫೋನ್ ಕೊಡೋರು ಅಷ್ಟೇ ಒಟ್ಟಲ್ಲಿ ಮಂಜು ಫೋನ್ ಎತ್ತವ್ರೆ ಮಾಡ್ತವ್ರೆ ಫೋನ್ ಮಾಡಿ ಕುಮಾರಣ್ಣ ಫೋನ್ ಮಾಡ್ತಿದ್ದಾಗ ನಾನು ಕೇಳ್ತಿದ್ದೆ ಸ್ಟೇ ಅದು ಕುಮಾರಣ್ಣ ನಾನು ನನ್ನ ಕೆಲಸನ ಪೂರ್ತಿಯಾಗಿ ನೀವೇನಾರು ತೀರಿಸ್ತೀನಿ ಏನಂತಂದರೆ ರವಿ ರೆಡ್ಡಿ ಅವ್ರ ಫೋನಲ್ಲ ನೀನು ತಿಳ್ಕೊಂಡು ಏಕೆ ಅಂತ ನೀನು ತಗೋಳೋದು ಕಮ್ಮಿ ತಡೆಯಿ ತಡೆಯಿರಿ ಸರ್ ನಾನು ಏಕೆ ಅಂತ ನಾನು ಪೂರ್ತಿ ನಮಗೆ ಹೇಳ್ಕೋಬೇಕು ಹೇಗೆ ರವಿ ರೆಡ್ಡಿ ಅವ್ರನ್ನ ನಾವು ಕೆಲಸ ನಮ್ಗೆ ಅಷ್ಟಪಡಿಸ್ತಾರೆ ನಮ್ಮ ಏನು ನಿಮಗೆ ಇರ್ತಾರೆ ಅವ್ರನ್ನ ಸಹ ಇದನ್ನ ಸಾಲ್ವ್ ಮಾಡೋಕ್ಕಾಗಲ್ಲ ತಾವು ಆ ರೀತಿ ಮತ್ತು ಬಳಸ್ಕೋಬೇಡಿ ನಿಮಗೆ ಫಸ್ಟೇ ಅಡ್ವೈಸ್ ಇದು ಏಕೆ ಅಂತ ಅಂದರೆ ರವಿ ಇದು ಅವರೇ ಆಗಲಿ ಯೋಗಣ್ಣನೇ ಆಗಲಿ ಇವರು ದತ್ತಾತ್ರೇಯರ ಹತ್ರ ಮೇಲೆ ಕೆಲಸ ನಮ್ಗೆ ಆಗುತ್ತೆ ಅಲ್ಲ ಯಾವುದೇ ಕಾರಣಕ್ಕೂ ನಾವು ಫೋನ್ ಮಾಡಬೇಕು ಇದು ನಿಮಗೆ ಫೋನ್ ಮಾಡಬೇಕು ನಾವು ನಿಮಗೆ ಫೋನ್ ಮಾಡಬೇಕೆಂದ್ರು ಅಂತ ಅಂದರೆ ಕುಮಾರಣ್ಣ ಇವ್ರಿಗೆ ಹೇಳಿ ಏರುಪೇರುಗಳು ಆರೋಪ ಪ್ರತ್ಯಾರೋಪಗಳು ಬಂದೇ ಬರ್ತಾರೆ ನಾವು ಈ ನಾಲ್ಕು ಗೋಡೆ ಮಧ್ಯದಲ್ಲೇ ಈ ಧೈರ್ಯಗಳು ಸೇರಿಸ್ಕೊಂಡೇ ಇಪ್ಪತ್ತ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಏನು ಇದ್ದಾರೆ ಅವ್ರ ಪ್ರತಿನಿಧಿಯಾಗಿ ನಾವು ಹತ್ತು ಹದಿನೈದು ವರ್ಷ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಇನ್ನು ಮುಂದೆ ಕೂಡ ನೀವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಈ ಕಾರ್ಖಾನೆಗೆ ಬೆಳಗಾವಿಗೆ ಎಲ್ರಿಗೂ ಒಂದು ಅಂತ ಹೇಳ್ತಾ ಇವತ್ತು ನಮ್ಮನ್ನು ಸುದೀರ್ಘವಾಗಿ ನಮ್ಮನ್ನು ಎಲ್ಲ ಡಿಮ್ಯಾಂಡ್ಸನ್ನು ಭಾಳ ಗೌರವಿತವಾಗಿ ಯುವ ಕೆಲ್ ಆಗೋದನ್ನು ಇಲ್ಲೇ ಬಗೆಹರಿಸಿ ಯುವ ಕೆಲ ಅವರ ಗೌರವ ಮಟ್ಟದಲ್ಲಿ ಹಾಗೆ ಅವರ ಆಡಳಿತ ಮಟ್ಟದಲ್ಲಿ ಅವರಿಗೆ ಹೇಳಿ ಎಲ್ಲ ಡಿಮ್ಯಾಂಡ್ಸನ್ನು ಇನ್ಕ್ಲೂಡ್ ಕರ್ನಾಟಕದಲ್ಲಿ ನೀವು ಏನು ಕೆಲಸ ಮಾಡಿದ್ರಂತ ನನಗೆ ಗೊತ್ತಿರೋದಿಲ್ಲ ಪ್ರೆಸ್ ಮಾಡನ್ನು ಹೆಂಗ್ ಬೇಕಂಗೆ ಕಮರ್ಷಿಯಲ್ ಮಾರಾಟ ಮಾಡ್ಕೊಡ್ತಿದ್ರು ನಾವು ಭಾಳ ಒತ್ತಡ ಕೊಟ್ಟು ಇದೊಂದು ಹೊಸ ಮಾಡಲಾಗಬೇಕು ಕರ್ನಾಟಕದಲ್ಲಿ ಅಂತೇಳಿ ಪ್ರೆಸ್ ಮಟ್ಟನ್ನು ರೈತರಿಗೆ ಕೊಡಬೇಕು ಫರ್ಟಿಲೈಸರ್ ರೇಟ್ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಪ್ರೆಸ್ ಮಟ್ ಕನಿಷ್ಠ ಒಂದು ವರ್ಷದಲ್ಲಿ ಒಂದು ಇಪ್ಪತ್ತು ಸಾವಿರ ಬರ್ತಾರೆ ಸರ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಟನ್ ಬರ್ತದೆ ಅಷ್ಟು ಟನ್ನನ್ನು ರೈತರಿಗೆ ಕೊಡೋ ವ್ಯವಸ್ಥೆನ ಭಾಳ ಒತ್ತಡ ಮಾಡಿ ನಾವು ಬಾ ಅದರ ದೊಡ್ಡ ಒಂದು ಇತ್ತು ಆ ಲಾಬಿಗೆ ಮಡಿದನೇ ಭಾಳ ಯಶಸ್ವಿಯಾಗಿ ಅದೊಂದು ಪರಿಪೂರ್ಣವಾದಂಥ ಒಂದು ನಿರ್ಧಾರ ತಗೊಂಡು ಅದನ್ನು ಮಾಡಬೇಕು ಅದು ನಮ್ಮ ಪರೋಕ್ಷವಾಗಿ ರೈತರಿಗೆ ಭಾಳಷ್ಟು ಅನುಕೂಲ ಆಗ್ತದೆ ಯಾಕೆಂದರೆ ಬೇರೆ ಫ್ಯಾಕ್ಟ್ರಿಗಳು ಕಮರ್ಷಿಯಲ್ ಮಾಡ್ತಿರ್ತಾರೆ ಅದ್ರ ಜೊತೆಗೆ ಇನ್ ಟೈಮ್ಗೆ ಲೇಬರ್ ಕರ್ಕೊಂಡು ಬಂದು ಹಾರ್ವೆಸ್ಟ್ ಮಾಡಿ ಆ ದುಡ್ಡನ್ನು ಕೊಡೋದ್ರ ಮುಖಾಂತರ ನಮ್ಮನ್ನು ಗೌರವಿತವಾಗಿ ನಡೆಸ್ಕೊಂಡಿದ್ದಾರೆ ನೀವು ಕೂಡ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಭಾಳ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇವತ್ತು ನೀವು ಈ ಕಾರ್ಖಾನೆಯಿಂದ ನೋಡಿಯಾಗಿ ಹೊಸ ಕಾರ್ಖಾನೆ ಅಥವಾ ಹೊಸ ಜೀವನ ಹೊಸ ಅವರ ಲೈಫ್ ಸ್ಟೈಲು ಅವರ ಜೀವನ ಸಾಗಲಿ ಅಂತ ಹೇಳ್ತಾ ನೀವೆಲ್ಲೋದ್ರೂ ಈ ಕೇರ್ಪೇಟೆ ತಾಲೂಕಿನ ರೈತರು ಆಶೀರ್ವಾದ ನಿಮಗೆ ಇರ್ತದೆ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟೆ ತಮ್ಮೆಲ್ಲರೂ ಒಂದಿಸಿ ನನ್ನ ಸರ್ ಅದು ಒಂದೇ ವರ್ಷಕ್ಕೆ ಸಿಕ್ಕಿದ್ದು ಅದು ಒಂದು ವರ್ಷದ ಮಾತ್ರ ನೂರು ರೂಪಾಯಿ ನಿಮಗೆ ಸೇರಿಸ್ಕೊಟ್ರು ಜನವರಿಯಿಂದ ಪ್ರವೇಶ ಮಾಡೋಕಿಗೆ ದುಡ್ಡು ಕೊಡಿ ಇಲ್ಲಾಂದ್ರೆ ಕಬ್ಬಿನಿಂದ ಏನು ಕಾರ್ ಹಂಗಾಗಿ ತುಂಬ ನಮ್ಗೆ ಈ ಕಾರ್ಖಾನೆ ಯಾರಾದ್ರೂ ನಡೆಸಲಿ ನಮ್ಮ ರೈತರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳೋದ್ರೆ ಈ ಕಾರ್ಖಾನೆ ಚೆನ್ನಾಗಿರ್ತದೆ ಅನ್ನೋದು ನನ್ನ ಅಭಿಪ್ರಾಯ ಯಾಕೆ ಅಂದರೆ ನಾವು ಅನಿರೀಕ್ಷಿತವಾಗಿ ಕಾರ್ಖಾನೆನ ಉಳ್ಕೊಳ್ಳಿ ಅನ್ನೋ ಕಾಣೋಕ್ಕೋಸ್ಕರ ಇವರು ಟಿ ಟಿ ಬಿ ಎಸ್ ಸಂಘಟನೆ ಮಾಡ್ಕೊಂಡು ಬಂದವರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಯಾಕೆ ಅಂತಂದರೆ ಬೇರೆ ಬೇರೆ ಸಂಘಟನೆಗಳು ಬಂದು ಹೇಳಿ ಬೇರೆ ಬೇರೆ ವಿಚಾರಕ್ಕೆ ಕಾರ್ಖಾನೆಗಳಿಗೆ ತೊಂದರೆ ಹೇಳಬೇಕು ಹಾರ್ವೆಸ್ಟ್ ಮಾಡಿರೋ ಕಬ್ಬನ್ನ ರೋಡಲ್ಲಿ ಗದ್ದೆನಲ್ಲೇ ಬಿಟ್ಟು ಭಾಳ ದೊಡ್ಡವಾದ ಆಟಗಳನ್ನು ನಡೆದು ಬಿ ಸಿ ಎಸ್ ಪಿ ಕರ್ಕ ಒಂದು ದೊಡ್ಡ ಗಲಾಟೆ ಮಾಡಿಸಿ ಅವರೆಲ್ಲರೂ ಪ್ರೊಟೆಸ್ಟ್ ಮಾಡೋ ಓಡಿಸಿ ಕಾರ್ಖಾನೆ ನಡೆಸ್ತೀವಿ ಯಾಕೆಂದರೆ ಒಂದು ಜನ ಅವ್ರು ಎಂಬತ್ತ್ಮೂರಿಂದ ನಾವು ಎಂಬತ್ತ್ಮೂರಿನ ಕೈ ಬೆಳೀತೀವಿ ಒಂದು ಟನ್ ಕಡೆಗೆ ಐನೂರು ರೂಪಾಯಿ ಆದಷ್ಟು ಆದರೆ ಒಂದು ಲೋಡು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಅವಾಗ ಐದು ಸಾವಿರ ರೂಪಾಯಿ ಬ್ಯಾಟ ಕೊಡ್ತೀವಿ ಅಂಥದ್ದು ಕಾಲ ಇತ್ತು ಶ್ರೀನಿವಾಸ ಫ್ಯಾಕ್ಟ್ರಿ ನಮ್ಮದು ನಾವು ಶೇರ್ ಹೊಡ್ ಅಂಥ ಕಾಲ ಅದೆಲ್ಲ ನೋಡಿದ್ದೀವಿ ನಾವು ಹಂಗಾಗಿ ನೂರು ರೂಪಾಯಿ ಬ್ಯಾಟ ಕೊಡ್ತೀವಿ ಅಂತ ನಾವು ಒಂದು ಲೋಡಿಗೆ ಟ್ಯಾಕ್ಟ್ರಿ ತೀರಾ ವಿಶ್ವಾಸ ಆದರೆ ಇನ್ನು ಇನ್ನೊಂದು ಐವತ್ತು ನೂರ ಕೊಡ್ತೀನಿ ಅಂಥ ಪರಿಸ್ಥಿತಿ ಈ ಕಾರ್ಖಾನೆ ನಾವು ಒದಗಿಸ್ಕೊಟ್ಟಿದೆ ನೂರಾರು ವರ್ಷ ಕುಳಿಲಿ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ತಂದಿರಲ್ಲ ಕೆಲಸ ಮಾಡಿದ್ದಾರೆ ರೈತರು ಪರವಾಗಿ ಅಂತ ಅಂದ್ಕೊಂಡಿದ್ದೀನಿ ನಾನು ನೀವು ಕೂಡ ಅದೇ ಥರ ಪ್ರಾಮಾಣಿಕವಾಗಿ ರೈತರು ಪರವಾಗಿ ಕೆಲಸ ಮಾಡಿದ್ದೀನಿ ಯಾಕೆ ನಾನು ನಿಮ್ಮ ಮೊದಲೇ ಹೇಳಿದ್ದೀನಿ ಕಾರ್ಖಾನೆಯಲ್ಲಿ ರೈತರಿಗೂ ಕಾರ್ಖಾನೆ ಮೇಲೆ ಮಂತ್ರಿಗೂ ಯಾವುದೇ ಥರ ಘರ್ಷಣೆ ಆದರೆ ಯಾವ ಕೂಡ ಸಾಂತ್ಯದ ನನಗೆ ಸಾಧ್ಯ ಇಲ್ಲ ನಾವು ರೈತರನ್ನ ಎಷ್ಟು ವಿಶ್ವಾಸ ತಗೊಂಡು ನೀವು ಕಾರ್ಖಾನೆ ನಡೆಸಲಿ ಅಷ್ಟು ಹಂಡ್ರೆಡ್ ಪರ್ಸೆಂಟು ನಿಮ್ಮ ಕಾರ್ಖಾನೆ ಪೀಸ್ಫುಲ್ ಆಗಿರ್ತದೆ ಅದನ್ನು ನಾನು ಕೇಳ್ತಾ ಭಾಳ ಸುದೀರ್ಘವಾಗಿ ಏಳು ವರ್ಷ ಎರಡು ವರ್ಷ ಕೆಲಸ ಮಾಡಿದ್ದೇನೆ ನಾವು ಕಾರ್ಖಾನೆ ಪರಾರ್ ಹೆಮ್ಮೆ ಅಂತ ಹೇಳಿದ್ರೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ಬರೋದಕ್ಕಿಂತ ಮುಂಚೆ ಹೇಳಿದ ಹೇಳಿದಾಗೆ ನಮ್ಮ ಕೆಆರ್ ಕಡೆ ತಾಲೂಕಿನ ಆರ್ಥಿಕ ಮಟ್ಟ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಬಹಳ ಸಂಕಷ್ಟ ಪರಿಸ್ಥಿತಿನಲ್ಲಿತ್ತು ಈ ಒಂದು ಸಕ್ಕರೆ ಕಾರ್ಖಾನೆ ನಮ್ಮ ತಾಲೂಕಲ್ಲಿ ಆರಂಭ ಮೇಲೆ ನಮ್ಮ ತಾಲೂಕಿನ ರೈತರ ಸ್ಥಿತಿಗತಿನೇ ಬದಲಾಯಿತು ಎಲ್ಲರೂ ಕೂಡ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಸಾಧಿಸೋದಕ್ಕೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ವರವಾಗಿ ನಮ್ಮ ತಾಲೂಕಿಗೆ ಬಂದಿದೆ ಹಾಗಾಗಿ ಮೊದಲು ನಾನು ಈ ಒಂದು ಸಕ್ಕರೆ ಕಾರ್ಖಾನೆ ಆಡಳಿತ ಬಂಡಲಿ ಕರ್ನಾಟಕ ರಾಜ್ಯದಲ್ಲೇ ಒಂದು ಮಾದರಿಯಾದ ಆಡಳಿತವನ್ನ ನೀಡ್ತಾ ರೈತರು ಕಾರ್ಖಾನೆಗೆ ಸರಬರಾಜು ಮಾಡಿದಂಥ ಕಬ್ಬಿನ ಬಾಕಿ ಹಣವನ್ನ ಸಂಪೂರ್ಣವಾಗಿ ಪಾವತಿ ಮಾಡಿರುವಂಥ ಏಕೈಕ ಕಾರ್ಖಾನೆ ಅಂತ ಹೇಳಿದ್ರೆ ಅದು ನಮ್ಮ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ಬಹಳ ಅಭಿಮಾನದಿಂದ ಹೇಳ್ತೀನಿ ನಾನು ನೋಡ್ತೀನಿ ವರದಿಗಳನ್ನ ರಿಪೋರ್ಟ್ಗಳನ್ನ ಇಷ್ಟೊಂದು ಪ್ರಾಮಾಣಿಕವಾಗಿ ರೈತ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಸಕ್ಕರೆ ಕಾರ್ಖಾನೆನ ನಾವು ಉಳಿಸ್ಕೋಬೇಕಾಗಿರೋದು ನಮ್ಮೆಲ್ಲರ ಧರ್ಮ ಮತ್ತು ಕರ್ತವ್ಯ ಈ ಒಂದು ಕಾರ್ಖಾನೆಯನ್ನು ಸಮರ್ಥವಾಗಿ ಮುನ್ನಡೆಸಿದಂಥ ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಅಂತ ಹೇಳಿದ್ರೆ ರವಿ ರೆಡ್ಡಿ ಸರ್ ಅವರು ಅವರು ಪುಣ್ಯಕೋಟಿ ಹಸುವ ಥರ ಮುಂದೆ ಹೋದರೆ ಆಯೋದು ಗೊತ್ತಿಲ್ಲ ಹಿಂದೆ ಬಂದರೆ ಒದಿಯೋದು ಗೊತ್ತಿಲ್ಲ ಒಬ್ಬ ಸಾಮಾನ್ಯರು ಹೋಗ್ಲಿ ಶ್ರೀಮಂತರು ಹೋಗಲಿ ಪ್ರಭಾವಿಗಳು ಹೋಗ್ಲಿ ಭಾಳ ಗೌರವಯುತವಾಗಿ ಮಾತಾಡಿಸ್ತಾ ಅವರ ಕಷ್ಟಗಳನ್ನು ಆಲಿಸ್ತಾ ಯಾವುದೇ ಒಂದು ಕಷ್ಟಕ್ಕೆ ಪರಿಹಾರವನ್ನು ಕಂಡುಹಿಡಿಯುವಂತ ದಿಕ್ಕಿನಲ್ಲಿ ಬಹಳ ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡಿ ಈ ಕಾರ್ಖಾನೆಯನ್ನ ಸಮರ್ಥವಾಗಿ ಮುನ್ನಡೆಸಿದ್ದಾರೆ ನಾವು ಪವನ್ ಕುಮಾರ್ ಅವರನ್ನ ನೆನ್ಕೊಳ್ತೀವಿ ಪವನ್ ಕುಮಾರ್ ಅವರು ಕೂಡ ಅಷ್ಟೇ ಈ ಸಲ ನಮ್ಮ ಕಾರ್ಖಾನೆ ಹಿಸ್ಟ್ರಿಯನ್ನು ನೋಡಿದ್ರೆ ಅತ್ಯಂತ ಕಡಿಮೆ ಕಬ್ಬನ್ನು ಅರ್ತಿರ್ತಕ್ಕಂಥದ್ದು ಈ ಸಾಲಿನಲ್ಲಿ ಹಾಗಾಗಿ ಕಬ್ಬನ್ನ ಮಾನ್ಯ ಕುಮಾರ್ ಅವರು ನಮ್ಮ ಮಂಜಣ್ಣವರು ಹಾಗೆ ನಮ್ಮ ಒಡಕಳ್ಳಿ ಅವರು ಏನು ಒಂದು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ ಕಬ್ಬಿನ ಒಂದು ಬಿತ್ತನೆ ಪ್ರಮಾಣ ನಮ್ಮ ತಾಲೂಕಲ್ಲಿ ಜಾಸ್ತಿ ಆಗಬೇಕು ಈಗಾಗಲೇ ಮಂಜಣ್ಣ ಅವರು ಹೇಳಿದಾಗೆ ರೈತರು ಶುಂಠಿ ಕಡೆ ಹೋಗ್ತಾ ಇದ್ದಾರೆ ಅಡಕೆ ಕಡೆ ಹೋಗ್ತಾ ಇದ್ದಾರೆ ಕಬ್ಬಂದ ಬೆಳೆನ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ ಹಾಗಾಗಿ ಈಗ ಬಂದಿರುವಂಥ ಅಧಿಕಾರಿಗಳು ಕಬ್ಬು ಬೆಳೆಗಾರರ ಹಿತವನ್ನ ಮುಖ್ಯ ಗುರಿಯಾಗಿ ಇಟ್ಕೊಂಡು ಆಮೇಲೆ ರಾಜ್ಯದಲ್ಲಿ ಒಂದು ಕಬ್ಬಿಗೆ ಬೆಲೆ ಫಿಕ್ಸ್ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ಕಾರ್ಖಾನೆ ನೋಡಿಕೊಂಡೆ ಬೆಲೆ ಫಿಕ್ಸ್ ಮಾಡೋದು ನೋಡಿ ಅದು ಹೆಗ್ಗಳಿಕೆ ನಮ್ಮ ಕಾರ್ಖಾನೆದು ಯಾಕಂದ್ರೆ ಹಲವಾರು ಕಾರ್ಖಾನೆ ಈಗ ಅತ್ಯಾಧುನಿಕವಾಗಿ ಪರಿಸರದ ಸಂರಕ್ಷಣೆಯನ್ನು ಮುಖ್ಯ ಗುರಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ತಾಲೂಕಿನ ಹೆಮ್ಮೆಯ ಕೋರ್ಮಂಡಲ್ ಸಕ್ಕರೆ ಕಾರ್ಖಾನೆಯ ನೂತನ ಅಧಿಕಾರಿಗಳಾಗಿ ಬಂದಿರತಕ್ಕಂಥ ವರದರಾಜನ್ ಅವರು ಮತ್ತು ರವಿಚಂದ್ರನ್ ಅವ್ರಿಗೆ ಸ್ವಾಗತವನ್ನು ಬಯಸ್ತ ಈಗ ನಮ್ಮಿಂದ ಬೀಳ್ಕೊಡುಗೆಯನ್ನು ಪಡ್ಕೊಂಡು ಹೋಗ್ತಾ ಇರುವಂಥ ರವಿ ರೆಡ್ಡಿ ಸರ್ ಅವರು ಅವರ ವಿಶ್ರಾಂತ ಜೀವನ ಮುಂದೆ ಅವ್ರಿಗೆ ವಯಸ್ಸಾಗಿಲ್ಲ ಅವ್ರಿಗೆ ಯಾಕೆಂದ್ರೆ ಅವರಲ್ಲಿ ಅಷ್ಟು ಆಕ್ಟಿವಿಟಿ ಇದೆ ಆಕ್ಟಿವ್ ಪರ್ಸನಾಲಿಟಿ ಇದೆ ಮತ್ತು ಯುವಕರಿಗೆ ಅವರೊಂಥರ ಇನ್ಸ್ಪಿರೇಷನ್ ಹಾಗಾಗಿ ಅವರ ಮುಂದಿನ ಜೀವನ ಭಾಳ ಚೆನ್ನಾಗಿರಲಿ ತಾಯಿ ಚಾಮುಂಡೇಶ್ವರಿ ಅವರಿಗೆ ಒಳ್ಳೆಯ ಶಕ್ತಿಯನ್ನು ಕೊಡಲಿ ಮಾನಸಿಕವಾಗಿ ನೆಮ್ಮದಿಯನ್ನು ನೀಡಲಿ ಅವರ ಕುಟುಂಬಕ್ಕೆ ದಯಾಮಯನಾದ ಭಗವಂತ ನಮ್ಮ ಹೇಮಗಿರಿಯ ಕಲ್ಯಾಣ ವೆಂಕಟರಮಣ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ತಾಲೂಕಿನ ಎಲ್ಲ ಕಬ್ಬು ಬೆಳೆಗಾರರ ಪರವಾಗಿ ನಾನು ಮನವಿಯನ್ನು ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿರೋದ್ರಿಂದ ನಾನು ಒಂದೆರಡು ಮಾತಾಡಬೇಕು ಅಂದರೆ ಕುಮಾರಣ್ಣವರು ಮಂಜುಣ್ಣವ್ರ ಇನ್ಸ್ಪಿರೇಷನ್ ನಮಗೆ ಮಾತಾಡೋದಕ್ಕೆ ಹಾಗಾಗಿ ನೀವೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ಬಂದರೆ ಪಾಪ ಅವ್ರಿಗೂ ಕಷ್ಟ ಇರ್ತದೆ ಬಟ್ ನಾವು ಏನು ಮಾಡೋಕ್ಕಾಗಲ್ಲ ರೈತ ಏನು ಮಾಡೋಕ್ಕಾಗಲ್ಲ ಇದು ವಾತಾವರಣ ಎಷ್ಟು ಇದಾವಲ್ಲ ಸೊ ಇಷ್ಟು ವರ್ಷ ನನಗೆ ನಾವೆಲ್ಲರೂ ಕೋಪ್ರೇಷನ್ ಕೊಟ್ಟು ನನ್ನ ಒಂದು ಒಳ್ಳೆ ಡೈರೆಕ್ಷನಲ್ಲಿ ತೊಗೊಂಡೋಗಿ ಈ ತಾಲೂಕಲ್ಲಿ ನನಗೊಂದು ಹೆಸರು ತಂದಿದ್ರೆ ಅಂದರೆ ನಾನು ನಿಮ್ಮನ್ನೇ ಹೇಳಬೇಕು ನಿಮ್ಮ ಗೇತಾರೇ ನಾವೆಲ್ಲ ಮಾಡಿಕೊಂಡು ಈ ಶುದರಕ್ಕೆ ನಾವು ತಂದ ಸಂತೋಷ ಈಗ ಒಬ್ಬೊಬ್ಬರು ಹೇಳಿದರು ಈಗ ರಾಮೇಗೌಡರಾಗಲಿ ನಮ್ಮ ಯಾರವರು ಒಣಕಲ್ಲಿ ಮಂಜು ಅವರಾಗಲಿ ಫೋನ್ ಮಾಡ್ತಾರೆ ನಾನು ಫೋನ್ ತೊಗೊಳಲ್ಲ ಯಾಕಂದರೆ ಈಗ ಇದೇ ಅಧ್ಯಕ್ಷರು ಮಾಡ್ತಾರೆ ಸೆಕ್ರೆಟ್ರಿ ಮಾತಾಡ್ತಾರೆ ಇವರು ಇವ್ರು ಕೂಡ ಮಾತಾಡ್ತಾರೆ ಆವಾಗ ಆವಾಗ ಮಾತಾಡ್ತಾರೆ ವಿಷಯ ಏನು ಹೇಳ್ತಾರೆ ಆಯಿತು ಸರ್ ನೋಡಿ ಸರ್ ಅಷ್ಟೇ ಮುಗೀತು ಇವರು ತಗೊಂಡ್ರೆ ಅರ್ಧ ಅರ್ಧ ಮಾತಾಡಿದ್ರೆ ನಮಗೆಲ್ಲಿ ಸ ಟೈಮ್ ಸಿಗ್ತದೆ ನಾನು ಅದ್ರ ಬಳಗೆ ನಾಲ್ಕು ಕಾಲು ನನಗೆ ಬಂದಿರ್ತದೆ ಹಂಗಾಗಿ ಅವಾಯ್ಡ್ ಮಾಡೋದು ಏನು ಇದ್ರೆ ನನ್ನ ಸೆಕ್ರೆಟರಿ ನನಗೆ ಬಂದು ಹೇಳಿದ್ರೆ ಆಮೇಲೆ ನಾನೇ ಮಾತಾಡೋದು ಹಂಗೆ ನನ್ನ ಯಾ ಯಾರ್ದು ಹಂಗೆ ಈಗಲೂ ಒಂದು ಫೋನ್ ಬಂತು ಈಗಲೂ ಅದು ಬರ್ತಾ ಇದೆ ಸೊ ಹಂಗೇನು ಮುಖ್ಯವಾಗಿ ಇದ್ರೆ ನಾನೇ ತಿರ್ಗಿ ಅವ್ರಿಗೆ ಕಾಲ್ ಮಾಡಿ ಮಾತಾಡಿ ಕ್ಲೋಸ್ ಹಂಗಿರ್ತದೆ ಸೊ ಯಾರು ಈಗ ತಪ್ಪು ತಿಳ್ಕೊಬೇಡಿ ಮಂಜು ಸೊ ಯಾರಿಗೂ ಫೋನ್ ಮಾಡಬೇಕಾದ್ರೆ ಫೋನ್ ಇರೋದು ನಮ್ಗೆ ಏನು ಹೇಳಬೇಕು ಅದನ್ನ ಹೇಳ್ಬಿಟ್ಟು ಕಟ್ ಮಾಡೋದಕ್ಕೆ ಆಮೇಲೆ ನೇರವಾಗಿ ನೋಡಿ ಮಾತಾಡೋದು ಅದು ಬೇರೆ ವಿಷಯ ಅದು ಸೊ ಹಂಗಾಗಿ ನಾನು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಬಿಟ್ಟು ನೀವು ನನಗೆ ಬೇಡ ಅಂಬೋದಲ್ಲ ಅಷ್ಟೇ ಬಿಟ್ಟು விசார ஏன்னம்பது தான் ஆச்சாரக்கு சோல்யூஷன் ஏனோ நன் இது அஸே நம்ம டம் இது விசார ேனோ விசாரக்கு சோல்யூஷன் ஏன்னு அது மாதிரி நான் ஹுடாட்கண்டு சால்வ் மாண்டு ஹோக் தான் அது அதுக்கே நான் இல்ல மட்டக்கு வந்தி நம்ம நம்ம பாந்தவியமோ இங்கே மெயின்டே ஆக்டா ஓகே சோ நான் அதெல்லாம் விட்டுவிட்டு மாதாடுவார் இது சரியாக இது சரியாக இண்டிகேஷன் நீங்கள் கொடுத்தீங்க அது இட சரி நான் ஹெங்கே மாதிரி கம்பனிக்கு ஒரேதாக ரைத்ரிக்கு ஒரு ಬೇಸಿನ ರೈತರು ಚೆನ್ನಾಗಿದ್ದರೇ ಕಂಪನಿ ಚೆನ್ನಾಗಿರ್ತದೆ ಸೊ ಫಸ್ಟ್ ಪ್ರಿಫರೆನ್ಸ್ ರೈತರು ಕೊಡಬೇಕು ಆ ಥರ ನಮ್ಗೆ ಯೋಚನೆ ಮಾಡಿಕೊಂಡು ಒಂದೊಂದು ಸ್ಕೀಮ್ ನಾವು ಇಲ್ಲಿ ಏನು ಮಾತಾಡ್ತೀವಿ ಎರಡು ರೌಂಡ್ ಮೂರು ರೌಂಡ್ ವರ್ಷಕ್ಕೆ ಒಂದು ನಾವು ಒಂದು ಸಲ ಅದು ಮಾತಾಡಿದ್ರು ಅದು ಉಪಯೋಗವಾಗಿರಬೇಕಂಬುದಕ್ಕೆ ಟೆಕ್ನಿಕಲಿ ಸ್ವಲ್ಪ ಮಾತಾಡ್ತೀವಿ ನಾವು ಎಲ್ಲ ಫ್ಯಾಕ್ಟ್ರಿಗಳು ಸೌತ್ ಕರ್ನಾಟಕ ಎಲ್ಲ ಫ್ಯಾಕ್ಟ್ರಿಗಳು ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದೇ ಇದ್ರೆ ತರ್ಟಿ ಪರ್ಸೆಂಟ್ ಕಡೆ ಕಡಿಮೆ ಆಗಿದ್ದಾರೆ ಸೊ ಫ್ಯಾಕ್ಟ್ರಿಗೆ ಮಾತ್ರ ಲಾಸ್ ಇಲ್ಲ ಫ್ಯಾಕ್ಟ್ರಿಗಿಂತ ಜಾಸ್ತಿ ಲಾಸ್ ಆಗಿದ್ದು ರೈತರು ಯಾಕಂದ್ರೆ ಅವ್ರ ನನ್ನ ನಲವತ್ತು ರನ್ ಬರ್ತದೆ ಐವತ್ತು ರನ್ ಬರ್ತದೆ ನಾವು ಮಾಡಿಸ್ಲಿ ಇಟ್ಕೊಂಡು ಅದು ಮೂವತ್ತು ರನ್ ಬಂದರೆ ಪಾಪ ಅವ್ರಿಗೂ ಕಷ್ಟ ಆಗ್ತದೆ ಬಟ್ ನಾವು ಏನು ಮಾಡೋಕ್ಕಾಗಲ್ಲ ರೈತ ಏನು ಮಾಡೋಕ್ಕಾಗಲ್ಲ ಇದ್ದು ವಾತಾವರಣ ಇದಾವೆ ಇಷ್ಟು ವರ್ಷ ನನಗೆ ಎಲ್ಲರೂ ಈಗ ಒಬ್ಬೊಬ್ಬರು ಮೇಲಿದ್ರು ಈಗ ರಾಮೇಗೌಡರಾಗಲಿ ನಮ್ಮ ಓಡದಲ್ಲಿ ಮಂಜು ಅವರಾಗಲಿ ಫೋನ್ ಮಾಡ್ತಾರೆ ನಾನು ಫೋನ್ ತಗೊಲಿಲ್ಲ ಯಾಕಂದ್ರೆ ಈಗ ಇದೇ ಅಧ್ಯಕ್ಷರು ಮಾಡ್ತಾರೆ ಸೆಕ್ರೆಟರಿ ಮಾತಾಡ್ತಾರೆ ಇವ್ರು ಕೂಡ ಮಾತಾಡ್ತಾರೆ ಅವಾಗ ಅವಾಗ ಮಾತಾಡ್ತಾರೆ ವಿಷಯ ಏನು ಹೇಳ್ತಾರೆ ಆಯ್ತು ಸರ್ ನೋಡಿ ಸರ್ ಅಷ್ಟೇ ಮುಗಿತು ಇವ್ರು ತಗೊಂಡ್ರೆ ಅರ್ಧ ತಾಸು ಮಾತಾಡಿಸ್ತಾರೆ ನಾನು ಅದವರೆಗೆ ನಾಲ್ಕು ತಾಸು ನನಗೆ ಬಂದಿರ್ತದೆ ಹಂಗಾಗಿ ಅವಾಯ್ಡ್ ಮಾಡೋದು ಏನು ಮುಖ್ಯವಾಗಿದ್ರೆ ನನ್ನ ಸೆಕ್ರೆಟರಿ ಹಣ್ಣು ಬಂದು ಹೇಳಿದ್ರೆ ಆಮೇಲೆ ನಾನೇ ಮಾತಾಡೋದು ಹಂಗೆ ನನ್ನ ಯಾವ ಯಾವ್ದು ಹಂಗೆ ಇಲ್ಲಿ ಇದು ಒಂದು ಸೊ ಹಂಗೇನು ಮುಖ್ಯವಾಗಿದ್ರೆ ನಾನೇ ತೆರೆಗೆ ಅವ್ರಿಗೆ ಕಾಲ್ ಮಾಡಿ ಮಾತಾಡಿ ಕ್ಲೋಸ್ ಮಾಡಿ ನಂಗೆ ಇರ್ತದೆ ಸೊ ಯಾರು ಈಗ ತಪ್ಪು ತಿಳ್ಕೊಬೇಡಿ ಮಂದಿ ಸೊ ಯಾರಿಗೂ ಫೋನ್ ಮಾಡಬೇಕಾದ್ರೆ ಫೋನ್ ಇರೋದು ನಮ್ಗೆ ಏನು ಹೇಳ್ಬೇಕು ಅದನ್ನ ಹೇಳ್ಬಿಟ್ಟು ಕಟ್ ಮಾಡೋದಕ್ಕೆ ಆಮೇಲೆ ಡೇ ನೋಡಿ ಮಾತಾಡೋದು ಅದು ಬೇರೆ ವಿಷಯ ಸೊ ಹಂಗಾಗಿ ನಾನು ಇನ್ನೂ ಅವಾಯ್ಡ್ ಇದ್ಬಿಟ್ಟು ನೀವು ನನಗೆ ಬೇಡ ಅಂಬೋದಲ್ಲ ಅಷ್ಟೇ ಬಿಟ್ಟು ವಿಚಾರ ಏನು ಅನ್ನೋದು ತಿಳ್ಕೊಂಡ್ರೆ ಆ ವಿಚಾರಕ್ಕೆ ಸೊಲ್ಯೂಷನ್ ಏನು ನನ್ನ ಇದು ಅಷ್ಟು ನನ್ನ ಟೈಮ್ ಇರ್ತದೆ ನಾವು ಕ್ಯಾಬಿಕ್ ಆನ್ ಮಾಡುವಾಗ ಏನು ಅಂತ ಇದ್ದೀವಿ ಅಂದರೆ ಡೆಫಿನೆಟ್ ಆಗಿ ಈ ಸರ್ವಿಸ್ ಕಂಟಿನ್ಯೂ ಆಗಲಾಗುತ್ತೆ ಇನ್ ಅಡಿಷನಲ್ ಆಗಿ ರೈತರ ಜೊತೆ ಮಾತಾಡಿಬಿಟ್ಟು ಎಂ ಪಿ ಜೊತೆ ಮಾತಾಡಿಬಿಟ್ಟು ನಿಮ್ದು ಏನೇನು ಪ್ರಾಬ್ಲಮ್ ಇದು ನಿಮ್ಗೆ ನಮ್ಮ ಕೈಯ್ಯ ಏನೇನು ಮಾಡೋಕ್ಕೆ ಸಾಧ್ಯನೋ ಅದು ನಾವು ಮಾಡಿಸ್ಕೊಡ್ತೀವಿ ಈಗ ಪ್ರೆಸ್ಮಟ್ಟು ಫ್ರೀಯಾಗಿ ಕೊಡ್ತಾರೆ ರೈತರು ಕೊಡ್ತಾ ಇದ್ದಾರೆ ಮಿಕ್ಕಿ ಫ್ಯಾಕ್ಟ್ರಿಗೆ ಇದೆಯಾ ಕುರ್ತಿ ಅವರೇ ಕಾಂಪೋಸ್ಟ್ ಮಾಡ್ತಾರೆ ಸೆಪ್ರೇಟ ಒಂದು ಇಂಡಸ್ಟ್ರಿ ಮಾಡಿದ್ದಾರೆ ಕಾಂಪೋಸ್ಟ್ ಅಲ್ಲ ಬೇರೆ ಯಾರು ಕೊಡುವುದಿಲ್ಲ ಅವರೇ ಪ್ರಾಸೆಕ್ಟ್ ಮಾಡಿ ಕಾಂಪೋಸ್ಟ್ ಬಯೋ ಕಾಂಪೋಸ್ಟ್ ಏನೋ ಹೆಸರು ಕೊಡ್ತಾರೆ ಇಲ್ಲಿ ರೈತರು ಕೊಡ್ತಾರೆ ಇದು ಒಳ್ಳೆ ಸಿಸ್ಟಮ್ ಇದೆ ಇದು ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ ಒಂದು ಆಮೇಲೆ ಅವರು ಮೈಕ್ರೋಟ್ ಕಡಿಮೆ ಆಗಿದೆ ಅಂದರೆ ಈಗ ನಾವು ರಾಸರಿ ಶೂಸ್ ಆದರೆ ಮಾತ್ರ ಇವರು ಒಳ್ಳೆ ಪ್ರಾಡಕ್ಟ್ ಮಾಡ್ತಾರೆ ಮೈಕ್ರೋಡೇಟ್ ಮಿಕ್ಸರ್ ಮಾಡ್ತಾರೆ ಅದು ನಾವು ವೀಸಾ ಕೊಡ್ತಾ ಇದ್ದೀವಿ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ರೈತರಿಗೆ ಹೆಸರು ಬೇಕು ಸೊ ಅದ್ರಿಗೆ ಏನಾಗುತ್ತೆ ಈಡ್ ಇಂಪ್ರೂವ್ ಆಗ್ತಾ ಇದೆ ಮೂರನೇ ಒಂದು ಈಗ ಸೀಲಿಂಗ್ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ ಸಿಂಗಲ್ ಐಬ್ರಿಡ್ ಸೀರಿಂಗ್ಸ್ ಸಿಂಗ್ ಐಬ್ರಿಡ್ ಸೀರಿಂಗ್ಸ್ ಅಂದರೆ ಕಬ್ಬಿನ ಬಿತ್ತನೆ ಕಣ್ಣಿದೆ ಅಲ್ಲ ಕಣ್ಣೀಡು ಇದು ಬೆಳೆ ಇದೆ ಬೆಳಗ್ಗೆ ಕೊಡುವಾಗ ಏನಾಗುತ್ತೆ ಅಂದರೆ ಈರು ಇಂಪ್ರೂವ್ ಆಗುತ್ತಾ ಇದೆ ನಮ್ಮ ಕಡೆ ತಮಿಳುನಾಡು ಐದು ಟನ್ ಹತ್ತು ಟನ್ ಇಂಪ್ರೂವ್ ಇದೆ ಮಿನಿಮಮ್ ಫೈವ್ ಟನ್ಸ್ ಜಾಸ್ತಿ ಆಗುತ್ತಾ ಇದೆ ಹತ್ತು ಟನ್ ಟನ್ಗಳೇ ಜಾಸ್ತಿ ಇದೆ ಇಲ್ಲಿ ಸ್ವಲ್ಪ ಈ ಪಾಪುಲರೈಸ್ ಮಾಡ್ತಾ ಇದ್ದೀವಿ ಅದು ರೈತರು ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕು ಸ್ವಲ್ಪ ಇನ್ಸಿಲಾಗಿ ಒಂದು ಚೂರು ಗಮನ ಕೊಡಬೇಕು ಆಮೇಲೆ ಆಟೋಮೆಟಿಕ್ ಇದೆ ಇದೇ ಸೇಮ್ ಕಂಪ್ನಿ ಬಿಸ್ನೆ ಹಾಕ್ತದೆ ಇದು ಸೊಸಿ ಹಾಕುವಾಗ ಇದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅದು ನಾವು ಈಗ ಈ ವಸ್ತು ಪಾಪ್ಯುಲೈಸ್ ಮಾಡೋಕ್ಕೆ ಪ್ರಯತ್ನ ಕೊಡ್ತಾ ಇದ್ದೀವಿ ನೀವು ರೈತರು ಸಪೋರ್ಟ್ ಕೊಡಲೇಬೇಕು ಡೆಫಿನೆಟ್ ಆಗಿ ಸತ್ತಿ ಗ್ರೂಪ್ ಯಾವಾಗ ರೈತರು ಪರವಾಗಿ ಇರುವುದು ಬಿಕಾಸ್ ನಮ್ದು ಎಲ್ಲ ಅಗ್ರೋ ಇಂಡಸ್ಟ್ರೀಸೇ ಶಕ್ತಿ ಗ್ರೂಪ್ ಸೋಯಾವ್ ಆಗಲಿ ಸಕ್ತಿ ಬಿಲ್ಕ್ ಆಗಲಿ ಶುಗರ್ ಫ್ಯಾಕ್ಟ್ರಿ ಆಗಲಿ ಎಲ್ಲ ಅಗ್ರಿಕಲ್ಚರ್ ಓರಿಯಂಟೆಡ್ ರೈತರು ಜೊತೆ ಇರೋದು ನಾವು ನಾವು ಬೇರೆ ಬೇರೆ ಇಂಡಸ್ಟ್ರೀಸ್ ಏನೂ ಇಲ್ಲ ಎಲ್ಲ ಅಗ್ರೋಬೇಸ್ ಇಂಡಸ್ಟ್ರೀಸ್ ಸೊ ಅಗ್ರೋಬೇಸ್ ಇಂಡಸ್ಟ್ರೀಸ್ ರೈತ ಇದ್ರೆ ಮಾತ್ರ ಅಗ್ರೋಬೇಸ ಇಂಡಸ್ಟ್ರೀಸ್ ನಡೆಸಕ್ಕಾಗುತ್ತೆ ನಡೆಸೋಕೆ ಆಗೋದಿಲ್ಲ ಇಷ್ಟು ವರ್ಷ ನೀವು ಒಳ್ಳೆ ಸಪೋರ್ಟ್ ಮಾಡಿದೀರಿ ನಿಮ್ಮ ಸಾಲ ಎಂಟು ವರ್ಷ ಇದ್ದಾರೆ ಅವ್ರಿಗೆ ಒಳ್ಳೆ ಸಪೋರ್ಟ್ ಮಾಡಿದ ಎಷ್ಟು ಒಬ್ಬರಿಗೆ ಸಪೋರ್ಟ್ ಕೊಟ್ಟರು ಸೇಮ್ ಸಪೋರ್ಟ್ ನಾವು ಡೆಫಿನೆಟಾಗಿ ಒಳ್ಳೆ ಕೊಡ್ತೀವಿ ಅದ್ರ ಎರಡನೇ ಮಾತು ಇಲ್ಲ ಯಾವಾಗ ಬೇರೆ ಕ್ಯಾಂಡಿ ಪಾಲ್ಗ ಏನು ಬೇಕಾಗಿರೋ ಯಾವಾಗ ಕಾಂಟ್ಯಾಕ್ಟ್ ಮಾಡ್ಬೋದು ನಾವು ಉದ್ರಿಗೆ ಒಳ್ಳೆ ಕೊಟ್ಟು ನಾವು ತಪ್ಕೊಳ್ಬೋದಿಲ್ಲ ನಮ್ಮ ದೇತ್ರ ಇದ್ದಾರೆ ನಾನು ಇದ್ದೀನಿ ಇವರು ಏನೇನು ಬೇಕು ಏನೇನು ಸಪೋರ್ಟ್ ಬೇಕು ಡೆಫಿನೆಟಾಗಿ ಮಾಡ್ತೀವಿ ಈಗ ಹೋದ ವರ್ಷದ ಮೂರು ಲಕ್ಷ ಹನ್ನೆರಡು ಸಾವಿರ ಮಾತ್ರ ಮಾಡಿದ್ದೀವಿ ಇಡೀ ಹೋರಾಟ ಇಷ್ಟು ಮೂರು ಲಕ್ಷ ಹನ್ನೆರಡು ಸಾವಿರ ತುಂಬ ಕಡಿಮೆ ಕಮ್ಮಿ ನೀವು ಗೊತ್ತಿರುತ್ತೆ ಒಂದು ಇಂಡಸ್ಟ್ರೀಸ್ ಮಾಡುವುದಂದ್ರೆ ಮುನ್ನೂರು ಕೋಡಿ ನಾನ್ನೂರು ಕೋಡಿ ಇನ್ವೆಸ್ಟ್ಮೆಂಟ್ ಮಾಡಿ ಮ್ಯಾನೇಜ್ಮೆಂಟ್ ಚೆನ್ನಾಗಿರ್ಬೇಕು ಮ್ಯಾನೇಜ್ಮೆಂಟ್ ಚೆನ್ನಾಗಿರ್ಬೇಕು ಟೈಟ್ ಚೆನ್ನಾಗಿರ್ಬೇಕು ನೀವೆಲ್ಲ ಕ್ ಬರೆದ್ರೆ ಮಾತ್ರ ಮ್ಯಾನೇಜ್ಮೆಂಟ್ ನಾವು ಈ ಫ್ಯಾಕ್ಟ್ರಿ ಉಳಿಸ್ಕೊಳಕ್ಕಾಗುತ್ತೆ ಒಂದು ಮಿನಿಮಮ್ ಸೆವೆನ್ ಲ್ಯಾಕ್ಸ್ ಮಾಡಲೇಬೇಕು ಏಳು ಲಕ್ಷ ಎಂಟು ಲಕ್ಷ ಮಾಡಿದ್ರೆ ಫ್ಯಾಕ್ಟ್ರಿ ಕಾಣಿಸೋಕ್ಕೆ ನೀವು ಬಿಸ್ನೆಸ್ ಮಾಡ್ತೀರಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ರಿಟರ್ನ್ಸ್ ಅಂದರೆ ಎಷ್ಟು ತೊಂದರೆ ಆಗುತ್ತಾಗಿದೆ ಸೊ ನೀವೆಲ್ಲ ಸಹಕಾರ ಕೊಡಲೇಬೇಕು ಎಲ್ಲರೂ ಕೇರಲಿ ನಾವು ಏನು ಟೆಕ್ನಾಲಜಿ ಏನು ಕೊಡಬೇಕು ಎಸ್ ಬಿ ಮಾತಾಡಿದೀವಿ ಮಾತಾಡಿದ್ದೀವಿ ಆಲ್ರೆಡಿ ಎಮ್ ಡಿ ಹೇಳಿದ್ದಾರೆ ಎಸ್ ಬಿ ಮಾತಾಡಿ ಎಸ್ ಬಿ ಬರಕ್ಕೆ ಹೇಳಿ ಇವರೆಲ್ಲ ಭೇಟಿ ಇಂಟ್ರ್ಯಾಕ್ಷನ್ ಹೇಳಿ ಇವರು ಇವ್ರಿಗೆ ಪ್ರಾಬ್ಲಮ್ ಏನಿದೆ ಹೊಸ ವೆರೈಟಿ ಈಗ ಫೈವ್ ಒನ್ ಸೆವೆನ್ ಈಗ ವಯಸ್ಸಾಗಿದೆ ಸ್ವಲ್ಪ ಕಡಿಮೆ ಆಗುತ್ತಾಗಿದೆ ಇನ್ನು ಹೊಸ ವೆರೈಟಿ ಹೊಸ ವೆರೈಟಿ ಜನರೇಟ್ ಮಾಡೋಕ್ಕೆ ನಾವು ಎಸ್ ಬಿ ಐಗೆ ಮಾತಾಡ್ತಾ ಬಿ ಜಿ ಪಾರ್ಕ್ ಮಾತಾಡಿದ್ದೀವಿ ಸ್ವಾಮಿ ಅವರು ಎಷ್ಟು ಸರ್ ನಾನೇ ಪರ್ಸನಾಗೇನೆ ಸರ್ ನೀವು ಒಂದು ಹೊಸ ವೆರೈಟಿ ಕೊಡಿ ಈರು ಬರಬೇಕು ರೈತರಿಗೆ ಬಂದ್ರೂ ಕಬ್ಬು ಹಾಕೋದಿಲ್ಲ ಅದು ಎಸ್ಪೆಷಲಿ ಈಗ ಅಲ್ಲಿ ಪಾಂಡವಪುರ ಕೆಲ್ದೋಡಿ ಕೊಪ್ಪ ಕಡೆ ಕಬ್ಬು ಬಿಟ್ಟರೆ ಬೇರೆ ಏನಿಲ್ಲ ಕಬ್ಬು ಬತ್ತ ಬಟ್ ಇಲ್ಲಿ ನಿಮ್ದು ಸಿಕ್ಕಾಪಟ್ಟೆ ಕಾಂಪಿಟೇಟಿವ್ ಕ್ರಾಪ್ ಇದೆ ಈಗ ಅನ್ನೋರು ಹೇಳಿದ್ರೆ ಅಡುಗೆ ಇದೆ ತೆಂಗಿದೆ ತೆಂಗಿದೆ ಸುಟ್ಟಿ ಇದೆ ತರಕಾರಿ ಇದೆ ಇಲ್ಲಿ ನಾವು ಸಿಕ್ಕಾಪಟ್ಟೆ ಫೈಟ್ ಕೊಡಬೇಕು ಕಬ್ಬು ದುಡ್ಡು ಬಂದರೆ ಪ್ರಾಫಿಟ್ ಬಂದರೆ ಮಾತ್ರ ಕಬ್ಬು ಹಾಕ್ತೀರಿ ಕಬ್ಬು ಹಾಕೋದಿಲ್ಲ ಇಲ್ಲಿ ನಮಗೆ ತಿಳ್ಕೊಂಡಿದ್ದೀವಿ ನಮ್ಮ ಕೈಲಿ ಏನೇನು ಮಾಡೋಕ್ಕೆ ಸಾಧ್ಯ ಎಫ್ನ ಮಾಡ್ತೀವಿ ನಾನು ಹೆಂಗಿರಬೇಕು ಆ ಥರ ಇದ್ರೇ ಅಡ್ಮಿನಿಸ್ಟ್ರೇಷನ್ ಮಾಡ್ತೀವಿ ಅದು ನೂರಲ್ಲಿ ತೊಂಬತ್ತು ಪರ್ಸೆಂಟ್ ತೃಪ್ತಿಯಾಗಿದ್ದರೆ ಹತ್ತು ಪರ್ಸೆಂಟ್ ಹಿಂಗೆ ಹಿಂಗೆಲ್ಲ ಇರ್ತಾರೆ ಅದು ನಾವು ಏನು ಮಾಡೋಕ್ಕಾಗಲ್ಲ ಸೊ ಆ ಹತ್ತು ಪರ್ಸೆಂಟ್ ಇರಬೇಕು ಅಂದರೆ ಹತ್ತು ಪರ್ಸೆಂಟ್ ಹೇಳ್ಬಾಗ ನಮ್ದೇನು ತಪ್ಪಿದ್ರೆ ನಮ್ಗೆ ಗೊತ್ತಾಗುತ್ತೆ ಯಾಕಂದರೆ ಇವ್ರು ಯಾರು ಇರೋಲ್ಲ ತೊಂಬತ್ತು ಪರ್ಸೆಂಟ್ ಅವರು ಅದು ಹೋಗಿ ಸಾಧ್ಯ ಚೆನ್ನಾಗಿ ಮಾಡಿದರೆ ಎಲ್ಲ ಹೇಳ್ತಾರೆ ಬಟ್ ಈ ಹತ್ತು ಪರ್ಸೆಂಟ್ ಇರ್ತಾರಲ್ಲ ಅವ್ರು ಹೇಳೋದು